ಮ್ಯಾಳ್ಗಿ ಮೇಲೆ ಕೂತೀನಿ, ಸ್ವಲ್ಪ ಮಳೆ ಬಂದದ. ಇಲ್ಲಿ ನೋಡಿ ಹೆಂಗೆ ಕೂತಾನ, ಬಾಲ್ಯ ಕೂತಂಗೆ ಬಾಲ್ಯ. ಕ್ರಿಕೆಟ್ ಕಿಟ್ ಬೇಕಂತ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಏನು ಬೇಕು ನಿನ್ಗೆ? ನೋಡಿ, ಅವನಿಗೆ ಕ್ರಿಕೆಟ್ ಆಡೋದು ಹುಚ್ಚಂತೂ ಭಾಳ ಅದ. ಏನು ಕ್ರಿಕೆಟ್ ಇದನ್ನೇ ಆಗ್ತಾನೋ ಏನೋ ಗೊತ್ತಿಲ್ಲ, ಬರೀ ಕ್ರಿಕೆಟ್ ಕಿಟ್ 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 ಅಂತ ಇರ್ತಾನೆ. ಕ್ರಿಕೆಟ್ ಕಿಟ್ ಬೇಕಂತ ನೋಡೋಣ, ಇಸ್ಕೊಡೋಣ ಅಂತ ಪ್ರಯತ್ನ ಮಾಡ್ತೀನಿ. ಅದ್ರ ನೋಡಿ ಸ್ನೇಹಿತರೆ, ಇವತ್ತೇನು ವಿಶೇಷತೆ ಅಪ್ಪ ಅಂತಂದ್ರೆ, ಹೇಳಿದ್ನಲ್ಲ ನಮ್ಮ ಹುಡುಗಂದು ಗಿಫ್ಟ್ ಇಸ್ಕೊಟ್ಟಿನಂತೆ, ಅದು ಭಾಳ ತುಂಬ ಖುಷಿ ಆಯಿತು. ನಾವಂತೂ ಅದು ಗಾಡಿ ತೊಗೋತೀವಿ ಅಂತ ಆಸೆ ಮಾಡಿರಲಿಲ್ಲ. ಇವತ್ತೊಂದು ಸ್ವಲ್ಪ ಯಾಕೋ ನಿನ್ನೆ ವಿಡಿಯೋ ಮಾಡೋದಕ್ಕಾಗಿಲ್ಲ, ನಂಗೆ ಸಮಯ ಸಿಕ್ಕಿಲ್ಲ. ಆದರೆ ಯಾವ ರೀತಿ ವಿಡಿಯೋ ಮಾಡ್ಬೇಕಂತೇಳಿ ಗೊತ್ತಾಗ್ತಾ ಇಲ್ಲ. ಒಂದು ವಿಷಯ ಏನಪ್ಪ ಅಂತಂದರೆ, ಈಗ ಒಂದು ಏರಿಯಾಕ್ಕೆ ನಾವು ಸರ್ವೇಗೆ ಹೋದಾಗ ಏನೆಲ್ಲ ಕೆಲಸಗಳು ಮಾಡ್ತೀವಪ್ಪ ಅಂತಂದರೆ, ನಾವು ANC ನೋಂದಣಿ ಮಾಡ್ಕೋತೀವಿ, ಬಾಣಂತಿ ಭೇಟಿ ಮಾಡ್ತೀವಿ, ಆಮೇಲೆ ಅದಕ್ಕೆ ನವಜಾತ ಶಿಶುವಿನ ಆರೈಕೆದ ಬಗ್ಗೆ ಸಲಹೆ ಕೂಡ ಅವರಿಗೆ ಕೊಡ್ತೀವಿ ನಾವು. ಮಗುವಿಗೆ ಒಂದು ವೇಳೆ ವೇಟ್ ಕಮ್ಮಿ ಇತ್ತಪ್ಪ ಅಂತಂದ್ರು ಯಾವ ರೀತಿ ಮಗುವಿಗೆ ಬೆಚ್ಚಗಿಡಬೇಕು, ಅದು ಏನೇನು ಪ್ರೊಸೆಸ್ಗಳು ಇವೆ ಅನ್ನೋದ್ರ ಬಗ್ಗೆದಾಗ ನಾವು ಮಾಹಿತಿ ಕೊಡ್ತೀವಿ. ಆಮೇಲೆ ನಮ್ಮ ಏರಿಯಾದಲ್ಲಿ ಈಗಾಗಲೇ ಭಾಳಷ್ಟು ಮಳೆ ಬರುವ ಕಾರಣಕ್ಕಾಗಿ ಲಾರ್ವಾ ಸರ್ವೆ ಅಂದರೆ ಡೆಂಗಿ ಜ್ವರ ಬರಬಾರ್ದು ಅನ್ನೋದೊಂದು ಉದ್ದೇಶದಿಂದ ಮನೆ ಮನೆಗೆ ಹೋಗಿ ಹೌಸು, ಟ್ಯಾಂಕ ಆಯಿತು, ನೀರು ಹೊರಗಡೆ ಹರವಿಗಳು, ಬುಟ್ಟಿಗಳು ಎಲ್ಲ ತುಂಬಿರ್ತಾರಲ್ಲ, ಅಂಥವೆಲ್ಲ ಖಾಲಿ ಮಾಡಿಸೋದಕ್ಕೂ ಕೂಡ ಹೇಳ್ತೀವಿ. ನಿನ್ನೆ ಹೋಗಿ ಅದೇ ಕೆಲಸ ಮಾಡ್ಕೊಂಡು ಬಂದೆ. ಸ್ವಲ್ಪ ಭಾಳಷ್ಟು ಬೇಜಾರಾಗಿತ್ತು. ಆಮೇಲೆ ಭಾಳ ಆರಾಮ್ ತಪ್ಪಿದಂಗೆ ಅನಿಸಿತ್ತು ಊರೆಲ್ಲ ಓಡಾಡಿ. ಅದಕ್ಕೋಸ್ಕರ ನಾನು ನಿನ್ನೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ನಿನ್ನೆ ಏನೆಲ್ಲ ಕೆಲಸ ಮಾಡೀನಂತ ಹೇಳೀನಿ. ಆಮೇಲೆ ಹೈ ರಿಸ್ಕ್ ANC ಇದ್ದವಪ್ಪ ಅಂತಂದರೆ ನಮ್ಮಲ್ಲಿ PHCದಾಗ 9 ತಾರೀಕು ಅಂದ್ರೆ ಹೈ ರಿಸ್ಕ್ ಅಂದ್ರೆ ಸಿಜರಿಂಗ್ ಆಗಿರ್ಬೋದು ಅಥವಾ ಬ್ಲಡ್ ಕಮ್ಮಿ ಇರಬಹುದು, ಆಮೇಲೆ ಏನಾದರೂ HbA1c, RBS ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇತ್ತು, BP ಹೆಚ್ಚಿತ್ತು, ಶುಗರ್ ಏನಾರ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಹೈ ರಿಸ್ಕ್ ಅಂತಂದ್ರೆ ಗಂಡಾಂತರ ಗರ್ಭಿಣಿಯರಿಗೆ 9 ತಾರೀಕು ನಮ್ಮದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆ ಮಾಡ್ತಾರೆ. ಅದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಹೋಗಿದ್ದೆ. ಆಮೇಲೆ ಅದಕ್ಕೆ ನಾರ್ಮಲ್ ANCಗಳನ್ನು 4 ಬಾರಿ ಚೆಕಪ್ ಆಗಿರ್ತಲ್ಲ, ಅವ್ರಿಗೆ ಕೂಡ ANC checkup ಇತ್ತು, ಕರ್ಕೊಂಡು ಹೋಗ್ಬೇಕಂತೇಳಿ ಮನೆ ಮನೆಗೆ ಹೋಗಿ ಒಂದು 5 ಜನ ANCದವ್ರು ಇದ್ದರು, ಅವ್ರಿಗೆ ಕೂಡ ಹೇಳಿ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಇವತ್ತೇ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಅದು ಏನು ಮಾಡ್ಬೇಕಂತೇಳಿ ಗೊತ್ತಾಗ್ತಾಯಿಲ್ಲ, ಆದ್ರೂ ಕೂಡ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗೆ ನನಗೆ ಸಹಕಾರ ಕೊಡಿ, ನನ್ನ ಚಾನಲನ್ನು ಕೊನೆವರೆಗೆ ನೋಡಿ, ಯಾವ ರೀತಿ ಏನು ಮಾಡ್ಬೇಕನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ನಾನು ಮುಂದೆ ಮಾಡೋದಕ್ಕೆ ಆಗುತ್ತದೆ. ಆದರೆ ಯಾರೂ ನನಗೆ ಸಹಾಯ ಮಾಡ್ತಾಯಿಲ್ಲ, ದಯವಿಟ್ಟು ಸಹಾಯ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಸಿಗೋಣ. ಅಲ್ಲಿವರೆಗೆ thank you, bye bye. ನೋಡಿ ಹ್ಯಾಂಗೆ ಕೂತಾನೆ ಮ್ಯಾಲ, ಬೆಳಗ್ಗೆ ಮ್ಯಾಲ. ಸ್ವಲ್ಪ ಮಳೆ ಬಂದರೆ ಯಾಕೋ ನಂಗೆ ಪ್ರಶಾಂತ ಅನ್ನಿಸ್ತು, ಬಂದು ಇಲ್ಲಿ ಮ್ಯಾಲೆ ಕೂತೀನಿ.